ಅಂತಂದ್ರೆ ನಿಮ್ಮೂರಲ್ಲಿ ಬಂದು ಮೊನ್ನೆ ಮಾಡ್ತಾ ಇರೋದು ನಿಮಗೆ ನಾವು ಕೈ ಬಲಪಡಿಸಬೇಕು, ಮುಂದಿನ ಲೋಕಲ್ ಎಲೆಕ್ಷನ್ಗೆ ಕೈ ಬಲಪಡಿಸಬೇಕು ಅನ್ನೋ ಉದ್ದೇಶದಿಂದ ನಿಮ್ಮ ಜಾಗಕ್ಕೆ ಬಂದು ನಾವು ಮಾಡ್ತಾ ಇರೋದು. ಅಷ್ಟು ಉದ್ದೇಶ ಬಿಟ್ಟರೆ ಬೇರೆ ಏನು ಕಾರ್ಯಕ್ರಮ ಇಲ್ಲ. ಈ ಕಾರ್ಯಕ್ರಮ ಇಷ್ಟಕ್ಕೆ ನಿಲ್ಲಲ್ಲ. ನಾನು ಎಷ್ಟು ದಿನ ಇರ್ತೀನೋ ಅಷ್ಟು ದಿನನೂ ಕೂಡ ಈ ಕಾರ್ಯಕ್ರಮವನ್ನು ಮುಂದುವರಿಸ್ಕೊಂಡೇ ಇರ್ತೀನಿ. ನಾನು ಈ ಕಾರ್ಯಕ್ರಮವನ್ನು ನಿಲ್ಲಿಸೋದೇ ಇಲ್ಲ. ಅದಕ್ಕೋಸ್ಕರ ಈ ಕಾರ್ಯಕ್ರಮ ದೀರ್ಘ ಸುಮಂಗಲಿ ಭವ ಕಾರ್ಯಕ್ರಮವನ್ನು ಒಂದು ದಿವಸ ಮಾಡಿ ನಿಲ್ಲಿಸುವಂತ ಕಾರ್ಯಕ್ರಮ ಅಲ್ಲ ಇದು. ನೀವು ತಿರ್ಗಾ ದಯವಿಟ್ಟು ತಿಳ್ಕೊಬೇಡಿ. ಈಗ ನಾವು ಏನೋ ಒಂದು ಅನ್ಎಕ್ಸ್ಪೆಕ್ಟೆಡ್ ಆಗಿ ನಾವು ಒಂದು ಕಾರ್ಯಕ್ರಮ ಎಲ್ಲಿ ನಮ್ಮ ಹೆಡ್ ಕ್ವಾರ್ಟರ್ ಅಲ್ಲಿ ನಾವು ಪಾರ್ಟಿ ಆಫೀಸ್ ಮುಂದೆ ಮಾಡ್ಬೇಕು ಅನ್ಕೊಂಡ್ವು. ಆಮೇಲೆ ಲೀಡರ್ಗಳೆಲ್ಲ ಹೇಳಿದ್ರು ನಾವು 2-3 ಜಾಗದಲ್ಲಿ ಮಾಡಬೇಕು, ಹೋಬಳಿ ಮಟ್ಟದ ಮಾಡಬೇಕು ಅಂತ. ಈಗ ಪಂಚಾಯತಿ ಮಟ್ಟಕ್ಕೆ ಬಂದಿದ್ದೀವಿ. ಮುಂದಿನ ದಿನಗಳಲ್ಲಿ ನಿಮ್ಮ ಮನೆ ಮನೆಗೂ ನಾನು ಬರ್ತೀನಿ, ಇದಂತೂ ಕನ್ಫರ್ಮ್. ನಾನು ನಮ್ಮ ಶ್ರೀಮತಿಯವರು ಮನೆ ಮನೆಗೂ ಬಂದು ಈ ಕಾರ್ಯಕ್ರಮವನ್ನು ಮಾಡ್ತಾನೆ ಬರ್ತೀವಿ. ಅದರಲ್ಲಿ ಯಾವುದು ಇದಿಲ್ಲ. ಅದರಿಂದ ದಯವಿಟ್ಟು ಈ ಕಾರ್ಯಕ್ರಮಕ್ಕೆ ನೀವೆಲ್ಲ ಕೈ ಜೋಡಿಸಿ ನಮಗೆ ಕೈ ಬಲಪಡಿಸಬೇಕು, ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸ್ಕೊಡ್ಬೇಕಂತ ತಮ್ಮೆಲ್ಲ ಒಂದು ಸುತ್ತ ನಾನು ಬೇಡ್ಕೊಂತ ಇದ್ದೀನಿ. ಹಾಗೆ ನಮ್ಮ ಹೆಬ್ನಿ ನಮ್ಮ ವೆಂಕಟೇಶನ್ ಅವರು ನಿಧನರಾಗಿದ್ದರು. ಅವರಿಗೆ ಒಂದು ನಿಮಿಷ ಮೌನ ಆಚರಿಸ್ಬೇಕಂತ ನಾವು ನಿಂತ್ಕೊಂಡು ಮೌನ ಆಚರಿಸ್ಬೇಕಂತ ಕೇಳ್ಕೊಂತ ಇದ್ದೀವಿ.
ಇಲ್ಲ, ಸತತವಾಗಿ ನಾನು ಸೇವೆಯಿಂದ ಬಂದಿರುವಂಥವನು. ಚುನಾವಣೆಗೆ ಬರ್ತಾ ಇರುತ್ತೆ, ಹೋಗ್ತಾ ಇರುತ್ತೆ. ಆದರೆ ನಿರಂತರವಾಗಿ ನಾನು ನಮ್ಮ ಶ್ರೀಮತಿ ಅವರು ನಾನು ಇರುವ ತನಕ ದೀರ್ಘ ಸುಮಂಗಲಿ ಭವ ಕಾರ್ಯಕ್ರಮ ನಾನು ಮನೆ ಮನೆಗೆ ಬಂದು ಹಮ್ಮಿಕೊಂಡು ಹೋಗ್ತೀನಿ ಅಂತ ಹೇಳಿದಂಥ ನಮ್ಮ ಆದರಣವರಿಗೆ ವಂದನೆಗಳನ್ನು ಅರ್ಪಿಸುತ್ತಾ, ಈ ಕಾರ್ಯಕ್ರಮಕ್ಕೆ ಬಂದಿರೋ ಎಲ್ಲ ಕಾರ್ಯಕರ್ತರು, ಎಲ್ಲ ನಾರಿಯರು, ಎಲ್ಲ ಅಕ್ಕ ತಂಗಿಯರು, ಎಲ್ಲ ಅಣ್ಣ ತಮ್ಮಂದಿರು, ಎಲ್ಲ ಭಾಗದ ನಾಯಕರು ಬಂದಿದ್ದಾರೆ. ಅವ್ರಿಗೆಲ್ಲರಿಗೂ ಕೂಡ ಅಭಿನಂದನೆಗಳನ್ನು ಸಲ್ಲಿಸುತ್ತಾ, ಎಲ್ಲರಿಗೂ ಊಟದ ವ್ಯವಸ್ಥೆ ಇದೆ. ದಯವಿಟ್ಟು ಎಲ್ಲರೂ ಕೂಡ ಊಟ ಮಾಡಿಕೊಂಡು ಮುಂದಿನ ಕಾರ್ಯಕ್ರಮದ ಆಗುವ ಬಗ್ಗೆ ಚರ್ಚಿಸಲು ಆ ಊರಿನ ಇಬ್ಬರಿಬ್ಬರು ಮುಖಂಡರು ಚರ್ಚಿಸಿ ಮುಂದಿನ ಕಾರ್ಯಕ್ರಮ ಯಶಸ್ವಿಗೊಳಿಸಬೇಕೆಂದು ಮನವಿ ಮಾಡ್ತಾ ಇದ್ದೀವಿ. ಜೈ ಬೋಲೋ ಭಾರತ್ ಮಾತಾ ಕೆ ಜೈ, ಕಾಂಗ್ರೆಸ್ ಪಾರ್ಟಿ ಕೆ.
ಊಟ ಮಾಡಕ್ಕೆ ಹೇಳಿ, ಊಟ ಮಾಡಿ ಇಲ್ಲ.
ಈಡ.